ಹಾಯ್, ಹಲೋ, ನಮಸ್ಕಾರ. educationmaster ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. Second P U C Kannada very very important question and answer ಎರಡು ಸಾವಿರದ ಇಪ್ಪತ್ತೈದರ ಕ್ವಶನ್ ಪೇಪರ್ ಅದ. ಈ ಕ್ವಶನ್ ಪೇಪರ್ ಒಳಗೆ ಎಂಬತ್ತು ಎಂಬತ್ತು ಅಂಕವನ್ನು ಯಾವ ರೀತಿ ತೊಗೊಂಡಾರ ನೋಡ್ರಿ. ಅದೇ ರೀತಿ ಪ್ರತಿ ಒಂದನ್ನು ಫಾಲೋ ಅಪ್ ನಾವು ಯಾವ ರೀತಿ ಮಾಡಬೇಕು, ಅಕ್ಷರಗಳ ಯಾವ ರೀತಿ ಬರೀಬೇಕು, ತದನಂತರ ಯಾವ್ಯಾವ ಅಂಡರ್ಲೈನ್ ಮಾಡಬೇಕು, ಯಾವ ಉತ್ತರಗಳನ್ನ ಅಂಡರ್ಲೈನ್ ಮಾಡಬೇಕು ಹಾಗೂ ಯಾವ ಪ್ರಶ್ನೆಗಳನ್ನು ನಾವು ಬರಿಬೇಕು ಎಂಬುದನ್ನು ಇವತ್ತು ನೋಡ್ರಿ. ನಿಮ್ಗೆ ಅನುಕೂಲ ಆಗೈತೆ ರೀ ಈ ವಿಡಿಯೋ. ಯಾಕಂದ್ರೆ ನೀವು ಕನ್ನಡ ಮೀಡಿಯಮ್ ಆಗಿರ್ಬೋದು, ಇಂಗ್ಲೀಷ್ ಮೀಡಿಯಮ್ ಕ ಕನ್ನಡ ಮೀಡಿಯಮ್ದವರು ಕನ್ನಡ ಬರೆಯಲೇಬೇಕು ರೀ, ಇಂಗ್ಲೀಷ್ ಮೀಡಿಯಮ್ದವರು ಕನ್ನಡ ಬರೆಯಲೇಬೇಕು ರೀ. ಈ ಕ್ವಶನ್ ಪೇಪರ್ ಒಳಗೆ ವೆರಿ ಇಂಪಾರ್ಟೆಂಟ, ನಿಮ್ಗೆ ಯಾವ ಟಾಪಿಕ್ ಬರಲ್ಲ ಅವನ್ನ ಸರಿಯಾಗಿ ಏನು ಮಾಡ್ಬೇಕಂದ್ರೆ ನೀವು ಉತ್ತರಗಳನ್ನು ಕರೆಕ್ಟಾಗಿ ಬರಬೇಕು. ಇಲ್ಲಿ ಅ ವಿಭಾಗಗಳನ್ನು, ಅ ವಿಭಾಗ ಒಳಗೆ ಪ್ರತಿಯೊಂದು ಎಮ್ ಸಿ ಕ್ಯೂಸ್ ಬರ್ತಾವ್ರಿ. ಇಲ್ಲಿ ಹತ್ತಂತರೂ ಎಮ್ ಸಿ ಕ್ಯೂಸ್ ಬಂದೇ ಬರ್ತಾವೆ. ನೀವೇನು ಮಾಡಬೇಕು, ಹತ್ತು ಕರೆಕ್ಟಾಗಿ ಬರ್ತಿದ್ವು ಅಂದ್ರೆ ಹತ್ತು ಸ್ಟಾರ್ಟಿಂಗ್ ಬರ್ರಿ, ಬರ್ಲಿಕ್ಕಾದ್ರೆ ಲಾಸ್ಟಿಗೆ ಬರೀಕ್ರಿ ರೀ. ಫಸ್ಟಿಗೆ ಯಾವ ಬರ್ತಾವಲ್ಲ ಒಂದು ಭಾಗ ಒಳಗೆ ಎಲ್ಲನೂ ಬರ್ತಿರ್ತಾವೆ ಒಂದೊಂದು, ಅವನ್ನ ನೀವು ಸರಿಯಾಗಿ ಬರೀರಿ. ಬರ್ದ ಅವಕ್ಕೆ ಪ್ರತಿಯೊಂದನ್ನು ಈ ಅವತ್ರ ಸಿಂಬಲ್ ಏನಿದಾವೆ ಅಟ್ಟನ್ನು ಹಾಕ್ರಿ ಕರೆಕ್ಟಾಗಿ. ತದನಂತರ ಈ ಪೇಜ್ ಒಳಗೆ ಎಷ್ಟು ಬರ್ತಾರೆ ರೀ ಅವ್ರು, ಹನ್ನೆರಡು ಹನ್ನೆರಡು ಮಾರ್ಕ್ಸ್ ಬಿದ್ದಾವ್ರಿ ಇವರಿಗೆ, ಹನ್ನೆರಡು ಪಾಯಿಂಟ್ ಬರ್ತಾರೆ. ಅವನ್ನ ಸರಿಯಾಗಿ ಒಂದನ್ನು ಒಂದನ್ನು ಏನು ಅಂಡರ್ಲೈನ್ ಮಾಡ್ಯಾರ ನೋಡ್ಬೋದು, ನಿಮ್ಮ ಕಣ್ಣು ಮುಂದೆ ಇದೆ, ಏನು ಸುಳ್ಳು ಅದು ಏನು ಹೇಳಂಗಿಲ್ಲ ರೀ. ತದನಂತರ ಇವು ಬಿಟ್ಟ ಸ್ಥಳ, ಐದು ಬಿಟ್ಟ ಸ್ಥಳ ಅದಾವ. ಐದು ಬಿಟ್ಟ ಸ್ಥಳ ಒಂದಕ್ಕೆ ಐದು ಕರೆಕ್ಟಾಗಿರ್ತಾವ. ತದನಂತರ ಹೊಂದಿಸಿ ಬರೆಯಿರಿ, ಹೊಂದಿಸಿ ಬರೆಯಿರಿ. ಪುರಂದರದಾಸರು ಕೀರ್ತನೆ, ಬೆಳಗುವ ಜಾವ ಮುಕ್ತಕಂಠ, ಶಿಲುಬೆಗೇರಿದ ಕೆ ಎಸ್ ನಿಸಾರ್ ಅಹ್ಮದ್, ಚಿಟ್ಟೆ ಮತ್ತು ಜೀವಯಾನ ಎರಡು, ಹತ್ತಿ ಚಿತ್ತ ಮತ್ತು ಮುತ್ತು ಆಗ್ಬೇಕಂದ್ರೆ ಉ ಸುಕನ್ಯಾ ಮಾರುತಿ ಸಿಕ್ಸ್ ಒಮ್ಮೆ ನಗುತ್ತೇವೆ. ಆ ವಿಭಾಗದೊಳಗೆ ಏನು ಕೊಟ್ಟಾರ್ರಿ, ರಾವಣ ಯುದ್ಧ ಭೂಮಿಯಲ್ಲಿ ತನ್ನ ಎರಡು ಬಾಹುಗಳನ್ನು ಎರಡು ಸೈನ್ಯಗಳ ಮೆಚ್ಚುವಂತೆ ಹೋರಾಡಿ ರಾಮ ಲಕ್ಷ್ಮಣ ರಥ ಹಿನ್ನರನಾಗಿ ಹೀನರನಾಗಿ ಮಾಡಿ ಸೆರೆ ಹಿಡಿದು ತಂದು ಸೀತೆಯನ್ನು ಒಪ್ಪಿಸುತ್ತೇವೆ ಎಂದು ನಿರ್ಧಾರಕ್ಕೆ ಬಂದನು. ಇಲ್ಲಿ ಕಾಮನು ಇಂಪಾರ್ಟೆಂಟ್ ಆಗ್ತದೆ, ಲಾಸ್ಟ್ನಾಗ ಫುಲ್ ಪಾಯಿಂಟು ಇಂಪಾರ್ಟೆಂಟ್ ಆಗ್ತದೆ. ಪ್ರತಿ ಒಂದು ಕ್ವಶನ್ ಕ ಎಲ್ಲಿ ಕಾಮ ಹಾಕಬೇಕು, ಎಲ್ಲಿ ಅಂಡರ್ಲೈನ್ ಮಾಡಬೇಕು ಎಂಬುದನ್ನು ನೀವು ಸರಿಯಾಗಿ ನೋಡ್ಕೊರಿ. ಹದಿನೆಂಟು ಗಂಡರೈವರು ಮೂರು ಲೋಕದ ಗಂಡರು ಪಾಂಡವರು ಪಾಂಡವರು ಅವರುಗಳೆಂದರೆ ಯುಧಿಷ್ಠಿರ ಬ್ರಾಕೆಟ್ ಧರ್ಮರಾಜ ಕೊಮ ಭೀಮ ಕೊಮ ಅರ್ಜುನ ನಕುಲ ಮತ್ತು ಸಹದೇವ. ಫುಲ್ ಪಾಯಿಂಟ್ ಲಾಸ್ಟಿಗೆ ನೋಡ, ಫುಲ್ ಪಾಯಿಂಟ್ ಎಷ್ಟು ಭಾರಿ ಇಟ್ಟಾರ ನೋಡ್ರಿ. ನೀವು ಆ ತಪ್ಪನ್ನು ಮಾಡ್ತೀರಿ, ಸಿಲಿ ಮಿಸ್ಟೇಕ್ ರೀ. ಫುಲ್ ಪಾಯಿಂಟ್ ದೀರ್ಘ ಒತ್ತಕ್ಷರ ಅವ್ನು ತಪ್ಪು ಮಾಡ್ರಂದ್ರೆ ಮಾರ್ಕ್ಸ್ಗಳನ್ನು ನೀವು ಕಳೆದುಕೊಳ್ಳುತ್ತೀರಿ.
ಇಲ್ಲಿ ಅವ್ರೇನು ಮಾಡ್ಯಾರ, ಎಕ್ಸ್ಟ್ರಾ ಕ್ವಶನ್ಗಳನ್ನು ಬರ್ದಾರ. ನೀವು ನೋಡ್ರಿ, ಸರಿಯಾಗಿ ನೋಡ್ರಿ. ದೀರ್ಘ ಎಲ್ಲಿ ಕೊಡ್ಬೇಕು, ಕಾಮ ಎಲ್ಲಿ ಕೊಡ್ಬೇಕು ಎಲ್ಲಾನು ನೋಡಿದ್ರಂದ್ರೆ ನಿಮ್ಗೆ ಎಕ್ಸಾಮ್ ಅತಿ ಸರಳ ಇರ್ತದೆ. ಟಾಪ್ ಆ್ಯಂಡ್ ಟಾಪ್ ಮಾರ್ಕ್ಸ್ ಕೊಟ್ಟಾರ ನೋಡ್ರಿ ಅವ್ರಿಗೆ. ಟಾಪ್ ಆ್ಯಂಡ್ ಟಾಪ್ ಅಂದ್ರೆ ಔಟ್ ಆಫ್ ಔಟ್, ಪ್ರತಿ ಒಂದಕ್ಕೂ ಔಟ್ ಆಫ್ ಔಟ್ ಮಾರ್ಕ್ಸ್ಗಳನ್ನು ಅವ್ರು ತೊಗೊಂಡಾರ. ನೀವು ಸರಿಯಾಗಿ ನೋಡಿ, ಯಾವ ಕ್ವಶನ್ ಬಿದ್ದೈತಪ್ಪ, ಯಾವ ಕ್ವಶನ್ ನಾವು ಓದಬೇಕು ಎಂಬುದನ್ನು ತಿಳ್ಕೊಂಡ್ರೆ ಅಂದ್ರೆ ನೀವು ಎಂಬತ್ತಕ್ಕೆ ಎಂಬತ್ತು ಅಂಕಗಳನ್ನು ನೀವು ಪಡಿಬೋದು ರೀ. ಇನ್ನೊಬ್ರು ಪಡ್ತಾರಲ್ರಿ, ನೀವು ಪಡಿಯನಬಹುದು ರೀ. ಅದೇ ರೀತಿ ಅದಕ್ಕೆ ನೀವು ಸರಿಯಾಗಿ ಕ್ವಶನ್ ಪೇಪರನ್ನು ನೋಡಬೇಕು. ಎರಡು ಸಾವಿರದ ಇಪ್ಪತ್ತೈದರಾಗ ಏನು ಕೇಳ್ಯಾರ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಾಗ ಏನು ಕೇಳ್ಯಾರ ಎಂಬುದನ್ನು ನಿಮಗೆ ಗೊತ್ತಿರ. ಎರಡು ಸಾವಿರದ ಇಪ್ಪತ್ತೈದರಾಗ ಇದನ್ನ ಕೇಳ್ತಾರೆ ಎಂಬುದನ್ನು ನಿಮ್ಗೆ ಕ್ಲಾರಿಟಿ ಸಿಗ್ತದೆ. ಆ ಕ್ಲಾರಿಟಿ ಮೇಲೆ ನೀವು ಅಭ್ಯಾಸ ಕರೆಕ್ಟಾಗಿ ಮಾಡ್ಬೋದು. ಎದನ್ನು ಓದ್ಬೇಕು ಅನ್ನೋಕ್ಕಿಂತಲೂ ಎದನ್ನು ಓದಬಾರ್ದು ಅನ್ನೋದನ್ನು ತಿಳ್ಕೊಬೇಕ್ರಿ ನೀವು. ಎದನ್ನು ಓದಬಾರ್ದು ಅನ್ನೋದು ತಿಳ್ಕೊಂಡ್ರಂದ್ರೆ ನೀವು ಆರಾಮ್ ಎಕ್ಸಾಮ್ದಾಗ ಬರಿಬೋದು ಸರಿಯಾದ ಉತ್ತರ. ನಿಮ್ಗೆ ಎದನ್ನು ಓದಬಾರ್ದು ಅನ್ನೋದು ಗೊತ್ತಿತ್ತಾರೆ ಎಕ್ಸಾಮ್ ಒಳಗೆ ಸ್ಕೋರ್ ಮಾಡೋಕೆ ಅನುಕೂಲ ಆಕತ್ರಿ. ಇಲ್ಲ ಅಂದ್ರೆ ಎಲ್ಲನೂ ಓದಿ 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 ಟೈಮ್ ವೇಸ್ಟ್ ಮಾಡ್ಕೊ ಕುಂದ್ರದಾಕತ್ರಿ. ಆ ಟೈಮ ಮತ್ತು ಮರಳಿ ಸಿಗಂಗಿಲ್ಲ ರೀ. ಆ ದೃಷ್ಟಿ ಇಟ್ಕೊಂಡ ಎದನ್ನು ಓದಬಾರ್ದು ಅನ್ನೋದು ತಿಳ್ಕೊಂಡ್ರಂದ್ರೆ ಎಷ್ಟು ಓದ್ಬೇಕು ಅಷ್ಟು ಓದ್ತೈತ್ರಿ ಮನುಷ್ಯ. ತದನಂತರ ಈ ವಿಭಾಗ ಒಳಗೆ ನಾಗಚಂದ್ರ ತನ್ನ ರಾಮಚಂದ್ರನ ಬಗ್ಗೆ ಪುರಾಣವನ್ನು ತನ್ನ ರಾಮನ ಅಂದ್ರೆ ಇದು ಶಬರಿಯ ಪಾಠದಿಂದ ಬಂದೈತ್ರಿ. ನೀವು ಸರಿಯಾಗಿ ನೋಡ್ಕೊರಿ, ನೋಡ್ಕೊಂಡ ಅಭ್ಯಾಸ ಮಾಡಿರಿ. ಇಲ್ಲಿ ಕನ್ನಡ ಒಳಗೆ ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಎರಡು ಸಾವಿರದ ಇಪ್ಪತ್ತೈದು ಕ್ವಶನ್ ಪೇಪರ್ ಆಗಿರ್ತದೆ. ಇಲ್ಲಿ ಎಂಬತ್ತು ಎಂಬತ್ತು ಅಂಕಗಳನ್ನು ತೊಗೊಂಡಾರ ಅವರು. ನೀವು ಸರಿಯಾದ ಪ್ರಶ್ನೆಗಳನ್ನು ಎಲ್ಲ ನೋಡ್ಕೊಂಡಿರಿ ಅಂದ್ರೆ ನೀವು ಎಂಬತ್ತು ಎಂಬತ್ತು ತೊಗೋಬೋದು. ಇಲ್ಲ ಅಟ್ಲೀಸ್ಟ್ ನಾನು ಪಾಸ್ ಆಗೋಕ್ಕಾಗಲ್ಲಪ್ಪ ಅಂದ್ರಂದ್ರು ಬಿಟ್ಟ ಸ್ಥಳ ಹೊಂದಿಸಿ ಬರೀರಿ. ಇವನ್ನ ಸರಿಯಾಗಿ ನೋಡಿದ್ರೆ ನಾ ಹಿಂದಿನ ವಿಡಿಯೋ ಹಾಕೀನಿ, ಬಿಟ್ಟ ಸ್ಥಳ ಹೊಂದಿಸಿ ಬರೆಯಿರಿ ಮತ್ತು ಒಂದು ಅಂಕದ ಪ್ರಶ್ನೆಗಳನ್ನು ಎಲ್ಲ ಹಾಕೀನಿ, ಅವನ್ನ ನೋಡ್ಕೊರಿ, ನೀವು ಪಾಸ್ ಆಕ್ಕೀರಿ. ಇಲ್ಲ ನೀವು ಸ್ಕೋರ ಮಾಡ್ಬೇಕಂದ್ರೆ ಇದು ಎಂಬತ್ತು ಅಂಕದ ಪ್ರಶ್ನೆ ಪತ್ರಿಕೆಯನ್ನು ನೀವು ಸರಿಯಾಗಿ ನೋಡಿದ್ದೇ ಆದಲ್ಲಿ ನೀವು ಸ್ಕೋರ ಮಾಡ್ಬೋದು ರೀ. ಪ್ರತಿ ಒಂದನ್ನು ಪತ್ರಲೇಖನ ಎಲ್ಲನೂ ಇದ್ರ ಒಳಗೊಂಡತಿ. ಪ್ರಬಂಧ, ಪತ್ರಲೇಖ ಎಲ್ಲವನ್ನ ಇಲ್ಲಿ ಅವರೇನ ವಿವರಣೆ ಮಾಡಿದ್ದಾರೆ. ಇಲ್ಲಿ ಪತ್ರಲೇಖ ಇವರಿಂದ ಶಿವಾಂಗಿ ದ್ವಿತೀಯ P U C Saint Teresa ಪದವಿ ಪೂರ್ವ ಕಾಲೇಜು, ಹೂವಿನಹಡಗಲಿ ಜಿಲ್ಲೆಯ ವಿಜಯಪುರ ಜಿಲ್ಲೆ, ಹೂವಿನಹಡಗಲಿ ವಿಜಯಪುರ ಜಿಲ್ಲೆ. ಇವರಿಗೆ ಮಾನ್ಯ ಪ್ರಾಂಶುಪಾಲರಿಗೆ ಸೆಂಟ್ ತೆರೆಸಾ ಪದವಿ ಪೂರ್ವ ಕಾಲೇಜು, ಹೂವಿನಹಡಗಲಿ ಜಿಲ್ಲೆಯ ವಿಜಯಪುರ ಜಿಲ್ಲೆ. ಮಾನ್ಯರೇ, ವಿಷಯ ನಾಲ್ಕು ದಿನದ ರಜೆಗಾಗಿ ಅನುಮತಿ ಕೋರಿ ಪತ್ರ. ಈ ಮೇಲಿನ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಾನು ಶಿವಾಂಗಿ, ದ್ವಿತೀಯ ಪಿ ಯು ಸಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದು, ನಾನು ನನ್ನ ಸಹೋದರನ ವಿವಾಹದಲ್ಲಿ ಪಾಲ್ಗೊಳ್ಳಲು ಇಚ್ಛಿಸುತ್ತೇನೆ. ಉಳಿದ ಶಾಲೆಯ ಕೆಲಸಗಳನ್ನು ನಾನು ಬಂದ ಮೇಲೆ ಸಂಪೂರ್ಣಗೊಳಿಸುತ್ತೇನೆ. ದಯಮಾಡಿ ನನಗೆ ದಿನಾಂಕ ಎರಡು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಐದು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಾಲ್ಕು ದಿನಗಳ ರಜೆಯನ್ನು ಮಂಜೂರು ಮಾಡಿ. ಧನ್ಯವಾದಗಳಿಗೆ. ದಿನಾಂಕ ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದು. ಸ್ಥಳ ಹೂವಿನ ಹಡಗಲಿ. ಇಂತಿ ನಿಮ್ಮ ವಿಶ್ವ ವಿಶ್ವಾಸಿ ಶಿವಾಂಗಿ. ಸ್ಥಳ ಹೂವಿನ ಹಡಗಲಿ. ಇದಕ್ಕೆ ನಾಲ್ಕು ಮಾರ್ಕ್ಸ್ ಕೊಟ್ಟಾರ. ಇಷ್ಟ ಬರ್ದಿದ್ದಕ್ಕೆ ನಾಲ್ಕು ಮಾರ್ಕ್ಸ್ ಕೊಟ್ಟಾರು. ನೀವು ಸರಿಯಾಗಿ ನೋಡ್ಕೊರಿ. ಇಲ್ಲಿ ಇಂಪಾರ್ಟೆಂಟ್ ರೀ. ನಾಲ್ಕು ಮಾರ್ಕ್ಸ್ ಬರೋದಂದ್ರೆ ಹಗರಲ್ರಿ. ನಿಮ್ಗೆ ಸ್ಕೋರ್ ಮಾಡೋರಿಗೆ ನಾಲ್ಕು ಮಾರ್ಕ್ಸ್ ಬಂದ್ರೆ ಫುಲ್ ಖುಷಿ ರೀ. ಪ್ರತಿಯೊಂದನ್ನು ಒಂದೊಂದು ಬರ್ತಾವ. ಅದೇ ರೀತಿ thank you all. ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಯಾರು ಮಾಡಿಲ್ಲ, ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಸಪೋರ್ಟ್ ಮಾಡಿರಿ. Thank you. ಮುಂದಿನ ವಿಡಿಯೋ ನಾನು ಸಿಗ್ತೀನಿ.